ಎಲ್ಲ ವಿರೋಧ ಪಕ್ಷಗಳು ಕೂಡ ಅವ್ರದ್ದೇನಿದೆ ಪಾಪ, ಅವ್ರು ಕಾಯ್ತಾ ಇರ್ತಾರೆ. ಯಾರು ಬಂದರೂ ಸರಿ, ಈಗ ಸಿದ್ದರಾಮಯ್ಯ ಸರ್ ಇದ್ದರು ಅವರು ಓಕೆನೆ, ಶಿವಕುಮಾರ್ ಅವರು ಬಂದರೂ ಓಕೆನೆ, ಅವ್ರ ವಿರೋಧ ಪಕ್ಷದ ಕೆಲಸ ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಜೊತೆಗೆ ಏನಾಗುತ್ತೆ, ಈ ಶಿವಕುಮಾರ್ ಅವರು ಈ 2 ತಿಂಗಳಲ್ಲಿ CM ಆಗಲೇಬೇಕು ಅಂತ ಯಾರು ಹೇಳಿದ್ದು? ಯಾರು ಹೇಳಿದ್ದಲ್ಲ, ಅವ್ರಿಗೆ ಗೊತ್ತಾಗಿದೆ. DK Shivakumar ಅವ್ರಿಗೆ ಗೊತ್ತಾಗಿದೆ, ಈ 2 ತಿಂಗಳು ಮೀರಿ ಪುನಃ ಇನ್ನೆರಡೂವರೆ ವರ್ಷ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕಂಟಿನ್ಯೂ ಆದರೆ ನೆಕ್ಸ್ಟು ಸರ್ಕಾರ ನಮ್ಮದು ಬರುತ್ತೋ ಇಲ್ವೋ ಅದೊಂದು ಡೌಟು. ಬರದೇ ಇದ್ದರೆ ಏನು ನೆಕ್ಸ್ಟಿನ 5 ವರ್ಷನ? ಮತ್ತು ಆ 5 ವರ್ಷಕ್ಕೆ ಇನ್ನು ಯಾವ ಲೀಡ್ರ್ ಉಟ್ಕೊತಾನೆ? ಯಾರ್ಯಾರೋ ಈಗಲೇ ಅವನು 110 ಜನ ಅವ್ರು ಅದರಲ್ಲಿ ಅಡ್ಡ ಹಾಕೋರು. ಮತ್ತು ಶಾಶ್ವತವಾಗಿ CM ಆಗಬೇಕಂತಕ್ಕಂಥ ಕನಸು ಶಮನ ಆಗ್ಬಿಡ್ತದೆ ಯಾರಿಗೆ? DK Shivakumar ಅವ್ರಿಗೆ. ಮತ್ತು ಪಕ್ಷ ಕೂಡ ತುಂಬ ಅನ್ಯಾಯ ಮಾಡ್ದಂಗೆ ಆಗ್ತದೆ. ಅವ್ರಿಗೆ ಆ ಪದವಿನ ಕೊಡಲೇಬೇಕು. ಇದೆಲ್ಲವನ್ನು ಉದ್ದೇಶದಲ್ಲಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರಿಗೆ ಟಿಕೆಟ್ ಕೊಡಬೇಕಂತಕ್ಕಂಥ ಒಂದು ಬಣ ಇದೆ. ಮತ್ತು ಇಲ್ಲ, ಏನೇ ಮಾಡಿದ್ರು ಅವ್ರನ್ನ CM ಮಾಡಬಾರ್ದು DK Shivakumar ಅಂತಕ್ಕಂಥ ಬಣ ಸಿದ್ದರಾಮಯ್ಯನವ್ರ ಬಣ, ಮುಖ್ಯಮಂತ್ರಿಗಳ ಬಣ ಇದೆ. ಅವರು ಇವತ್ತೇನು ಡಿನ್ನರ್ಗಳು ಮಾಡಿ ರೀಸನ್ಗಳು ಕೊಡ್ತಾ ಇದ್ದಾರೆ, ಏನೇನು ಆಗ್ಬೋದು, ಅಹಿಂದ ಓಟ್ಗಳು ಏಟ್ ಬೀಳ್ತಾವಂತೆ, ಮತ್ತು ಹೈಕಮಾಂಡ್ ಅಭಿಪ್ರಾಯ ಸಂಗ್ರಹಣೆ ಮಾಡ್ತೀವಿ ನಾವು, ರಾಹುಲ್ ಗಾಂಧಿಗೆ ಒಂದು ಪತ್ರ ಬರಿತೀವಿ, ಏನೇನೋ ಅವ್ರ ಜೊತೆ ಅವರ ಬೆಂಬಲಿಗರು ಪಾಪ ಅವ್ರ ಭಾರಿ ನೋವು. ಸತತವಾಗಿ 7.5 ವರ್ಷಗಳ ಕಾಲ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾನ್ಯರು ಮುಖ್ಯಮಂತ್ರಿಗಳಿಗೆ ಮುಂದುವರಿಸಿದ ರಾಜ್ಯದಲ್ಲಿ. ಮತ್ತು ಅಹಿಂದ ಅಹಿಂದ ಅಹಿಂದ, ಇದೆಷ್ಟು ವರ್ಷ ಸರ್ ಅಹಿಂದ ಅಂತ ಕಾಂಗ್ರೆಸ್ಗೆ ಇಲ್ವಾ? ಕೊಡಿ ಜಾತುವಾರಿ ಇದು ಇದಕ್ಕೆ ಕೊಟ್ಟಿಲ್ಲ, ಅದು ದಲಿತರಿಗೆ ಕೊಟ್ಟಿಲ್ಲ ಅಂತ ಇದ್ದಾರೆ. ಮಾಡಿ ಒಬ್ಬರನ್ನ ಚೇಂಜ್ ಮಾಡಿ, ಪರಮೇಶ್ ಅವ್ರಿಗೆ ಕೊಡಿ, ಸಮಸ್ಯೆ ಇಲ್ಲ, ಅದು ಪಕ್ಷ ನಿಮ್ಮಿಷ್ಟ. ಆದರೆ ಇಂಥ ಸಂಘಟನೆ ಮಾಡಿ ಅಂತಂಥ ಕಷ್ಟಪಟ್ಟು ಜೀವನ ನಿಮಗೆಲ್ಲ ಗೊತ್ತೇ ಇರ್ತದೆ ಅವ್ರ ಕಷ್ಟ ಏನು ಅಂತ. DK Shivakumar ಇಲ್ಲದೆ ಕಾಂಗ್ರೆಸ್ನ ಊಹಿಸ್ಕೊಳ್ಳೋಕ್ಕಾಗಲ್ಲ. ನಿಜ. ಅವ್ರೊಂದು ಸೈಡ್ಗೆ ಹೋದ್ರೆ ಗೊತ್ತಾಗುತ್ತೆ, ಆಮೇಲೆ ನಿಮ್ಗೆ ಇರೋ ತನಕ ಅವರು ಇದು ಗೊತ್ತಾಗಲ್ಲ ನಿಮಗೆ. ಯಾವಾಗ ಅರ್ಥ ಮಾಡ್ಕೊಂತಾರೆ ಗೊತ್ತಿಲ್ಲ ಆ ಪಕ್ಷದ ತೀರ್ಮಾನಗಳು. ಒಂದಂತೂ ಸತ್ಯ, ಶಿವಕುಮಾರ್ ಅವರು, DK Shivakumar ಈ ಟರ್ಮಲ್ಲಿ ಮುಖ್ಯಮಂತ್ರಿ ಆಗಲಿಲ್ಲ ಅಂದರೆ ಬರ್ತಕ್ಕಂಥ ದಿನಗಳಲ್ಲಿ ಒಕ್ಕಲಿಗ ಸಮಾಜನೂ ಅವ್ರಿಗೆ ಓಟ್ ಹಾಕೋ ಪರಿಸ್ಥಿತಿಯಲ್ಲಿಲ್ಲ. ಯಾಕಂದರೆ ಅವ್ರಿಗೆ ಮಾತು ಕೊಟ್ಟೆ ಬಂದವರೇ, SM Krishna ಅವ್ರ ಥರ ನನಗೊಂದು ಅವಕಾಶ ಕೊಡಿ, ನಾನು ಹಾಕ್ತೀನಿ, ಎಲ್ಲ ಅವಕಾಶಗಳಿದ್ದಾವೆ ನನಗೆ ಕೊಡಿ ಈ ಸತಿ, ಮುಗೀತು. ಇದೊಂದು ದೊಡ್ಡ ಮಾತು ಉಳಿಸ್ಕೊಬೇಕಾಗಿದೆ ಆ ಸಮಾಜಕ್ಕೆ, ಅವರ ಸಮುದಾಯಕ್ಕೆ ಉಳಿಸ್ಕೊಬೇಕಾಗಿದೆ ಈಗ ಮಾತು. ಅವತ್ತು ಅದನ್ನೇ ಕೇಳಿದ್ದವರು, ನಮ್ಮ ಸಮಾಜ ತಪ್ಪು ಮಾಡಬೇಡಿ, ನನ್ನ ಪರ ನಿಂತ್ಕೊಳ್ಳಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ, ನಾನು CM ಆಗ್ತೀನಿ, ಏನೋ ಒಂದು ನಮ್ಮ ಸಮುದಾಯದ ವತಿಯಿಂದ ನಿಮ್ಮ ಋಣ ತೀರಿಸ್ತೀನಿ ಅಂತಲ್ಲ, ಏನೋ ಗೊತ್ತಿಲ್ಲ, ಅವರವರ ಸಮುದಾಯಗಳಿಗೆ ಅವರವ್ರ ಪ್ರೀತಿ ಇರ್ತದೆ. ಒಂದಂತೂ ಸತ್ಯ, ಇದೊಂದು ಮೈನಸ್ ಆದರೆ DK Shivakumar CM ಆಗಲಿಲ್ಲ ಅಂದರೆ ನೆಕ್ಸ್ಟ್ ಇದಕ್ಕೆ ಆ ಸಮುದಾಯದ ಪರಿಸ್ಥಿತಿ, ವೋಟ್ ಬ್ಯಾಂಕ್ ಯಾವ ಕಡೆ ವಾಲುತ್ತೆ ಏನು ಅಂತ ಆ ದೇವ್ರಿಗೆ ಗೊತ್ತಾಗಬೇಕು. ಈ ವಿಚಾರವನ್ನು ಇಲ್ಲಿಗೆ ಮುಗಿಸ್ತೀನಿ.